Hello friends, welcome to my channel. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರೋ ನೋಡ್ತಾ ಇದ್ದೀರೋ, ಒಂದು ಲೈಕ್ ಮತ್ತು ಕಮೆಂಟ್ನ ತಪ್ಪದೆ ಹಾಕಿ. ಈಗ ನೋಡಿ, ಇಲ್ಲಿ ಕೆಳಗಡೆ ನಾನು ತೋರಿಸ್ತಾ ಇರೋದು ಬಂದು ರಾಣಿ ಪಿಂಕ್ ಬ್ಲೌಸ್ ಪೀಸ್ ಆಗಿದೆ. ಇದು ಬಂದು ಒಂಥರ ಏನು ಫ್ಲೋರಲ್ ಡಿಸೈನು ಚಕ್ರದಲ್ಲಿರೋ ಥರ ಕಾಣ್ತಿದೆ. ಇದು ಬಂದು ಸ್ಯಾರಿದು ಬ್ಲೌಸ್ ಬ್ಲೌಸ್ ಪೀಸಲ್ಲಿರುವಂಥ ಬಾರ್ಡರ್ ಇದು. ಇದ್ರ ಸ್ಯಾರಿ ಬಂದ್ಬಿಟ್ಟು ಯೆಲ್ಲೋವಿಶ್ ಮತ್ತು ಪಿಂಕ್ ಆ ಕಲರಲ್ಲಿದೆ. ಸೊ ನಾವೇನು ಮಾಡಿದ್ವಿ ಅಂದರೆ ಒಂದು ಯೆಲ್ಲೋ ಯೆಲ್ಲೋ ಕಲರ್ನ ಚೂಸ್ ಮಾಡಿದ್ವಿ. ಸೊ ನೋಡಿ, ಲೆಮನ್ ಯೆಲ್ಲೋ ಇದು. ಇದ್ರ ಜೊತೆಗೆ ಗೋಲ್ಡ್ ಮಿಕ್ಸ್ ಕೂಡ ಮಾಡಿದ್ದೀವಿ. ಸೊ ನೋಡಿ ಯಾವ ಥರ ಕಾಣ್ತಿದೆ ಅಂತ. ಇದು ಬಂದು ನಾವು ಬುಟ್ಟೀಸ್ ಹಾಕಿದ್ದೆಲ್ಲ ನಾನು ಆಗಲೇ ಎಷ್ಟೊಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬುಟ್ಟೀಸ್ ಚಿಕ್ಕ ಚಿಕ್ಕದಾಗಿರುತ್ತೆ, ಅದರದ್ದೇ ಒಂದು ಡಿಸೈನ್ ಆಗಿದೆ ಫ್ರೆಂಡ್ಸ್. ಇದು ನೋಡೋದಕ್ಕೆ ಸೂಪರ್ ಆಗಿದೆ. ನೋಡಿ ಯಾವ ಥರ ಫುಲ್ ಡೆಕೋರೇಷನ್ ಮಾಡಿದ್ದೀನಿ ಅಂತ. ಇದ್ರಲ್ಲಿ ಏನಪ್ಪ ಅಂದರೆ ಇದು ಬಂದು ಬ್ಯಾಕ್ ಆಗಿದೆ. ಇದು ತುಂಬ ಗ್ರ್ಯಾಂಡ್ ಏನು ಬೇಡ, ಸಿಂಪಲ್ ಇರಲಿ ಅಂತ ಹೇಳಿರೋ ಕಾರಣ ನಾವು ಜಾಸ್ತಿ ಏನು ಅಷ್ಟೊಂದು ಗ್ರ್ಯಾಂಡ್ ಏನು ಮಾಡಿಲ್ಲ. ಅಂದರೆ ಇನ್ನು ನಾವು ಡಬಲ್ ಬಾಲ್ ಚೈನ್ ಕೊಡಬೇಕಾಗಿತ್ತು, ಬಟ್ ಅವ್ರು ಗ್ರ್ಯಾಂಡ್ ಬೇಡ ಅಂದಿದ್ದಕ್ಕೆ ಈ ಥರ ಸಿಂಪಲ್ಲಾಗಿ ಸಿಂಗಲ್ ಬಾಲ್ ಚೈನ್ ಮತ್ತು ಡಬಲ್ ಸ್ಟೋನ್ ಹಾಕಿ ಈ ಥರ ಮಾಡಿರೋದು. ಮತ್ತು ಇಲ್ಲಿಂದ ನಾವು ಸ್ಟೋನ್ಸ್ ಎಲ್ಲ ಇಡ್ಬೋದಿತ್ತು, ಬಟ್ ಅವ್ರು ಬೇಡ ಅಂದಿದ್ದಕ್ಕೆ ನಾನು ಹಾಕಿಲ್ಲ. ಇದು ಬಂದು ನಮಗೆ ಬ್ಯಾಕ್ ಆಯಿತು. ಈಗ ಫ್ರಂಟ್ನ ನೋಡೋದಾದರೆ ಏನಪ್ಪ ಅಂದರೆ ನೋಡಿ, ಇದು ಈ ಸೇಮ್ ಅದೇ ಥರನೇ ಬರುತ್ತೆ. ಇದೇನಂದರೆ ಲೆಮನ್ ಎಲ್ಲೋ ಸ್ಯಾರಿ ಇದೆ, ಅದರಲ್ಲಿ ಪಿಂಕ್ ಪಿಂಕಿಶ್ ಶೇಡ್ ಇದೆ. ಇಲ್ಲಿ ನೋಡ್ಬೋದು ನೀವು ಯಾವ ಥರ ಇದೆ ಸೀರೆದು ಪೀಸ್. ಇಲ್ಲಿ ಸ್ವಲ್ಪ ಇದೆ ನೋಡಿ, ಈ ಥರ ಇದೆ ಸೀರೆ. ಸೊ ಇವಾಗ ನೋಡ್ಬೋದು ಇಲ್ಲಿ ಯಾವ ಥರ ನಾನು ಇದಕ್ಕೆ ಡೆಕೋರೇಷನ್ ಮಾಡಿದ್ದೀನಿ ಅಂತ. ಇದು ಬಂದು ಫ್ರಂಟ್ ಆಗಿದೆ ಫ್ರೆಂಡ್ಸ್. ಈಗ ನಾನು ನಿಮಗೆ ಸ್ಲೀವ್ಸ್ ತೋರಿಸ್ತೀನಿ ನೋಡಿ. ಸ್ಲೀವ್ಸ್ ಬರೀ ಬುಟ್ಟೀಸ್ ಹಾಕಿರೋದು, ಬಾರ್ಡರ್ ಏನು ಬೇಡ ಅಂತ ಹೇಳಿದ್ರು. ಬಾರ್ಡರ್ ಮೇಲೆ ನಾವು ಬುಟ್ಟೀಸ್ನ ಕೂರಿಸಿದ್ದೀವಿ. ನೋಡಿ ಯಾವ ಥರ ಇದೆ ಅಂತ. ಅವ್ರಿಗೆ ಎಷ್ಟುದ್ದ ಬೇಕು ಸ್ಲೀವ್ಸ್ ಲೆಂತ್ ಕೇಳಿಕೊಂಡು ಈ ಥರ ಮಾಡೋದು ಅಷ್ಟೇ. ಮತ್ತು ಇದು ಇನ್ನೊಂದು ಸ್ಲೀವ್ಸು ಕೂಡ ಈ ಕಡೆನೇ ಇದೆ ನೋಡಿ, ಯಾವ ಥರ ಬಂದಿದೆ ಅಂತ, ಯಾವ ಥರ ಫಿನಿಶಿಂಗ್ ಆಗಿ ಬುಟ್ಟೀಸ್ ಹಾಕಿದ್ದೀವಿ ಅಂತ. ಇದು ಈ ವಿಡಿಯೋದು ಏನಾದರೂ ನಿಮಗೆ ಡೀಟೇಲ್ಸ್ ಬೇಕು, ಇದೆಷ್ಟು ಏನು ಎಲ್ಲ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತಪ್ಪದೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇದ್ರ ರೇಟ್ ನಾನು ಎಷ್ಟು ತೊಗೊಳ್ತೀನಿ ಅದ್ರ ಬಗ್ಗೆ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So thank you for watching friends. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.